ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಜಾನೀಯಾತ್ ಪ್ರೇಷಣೆ ಭೃತ್ಯಾನ್ ವಾ ಅಂಧವಾನ್ ವ್ಯಸನಾಗಮೆ ಮಿತ್ರಂಚಾಪದಿ ಕಾಲೇ ಚ ಭಾರ್ಯಾಂಚ ವಿಭವಕ್ಷಯೆ. ಇದು ಒಂದು ಸುಭಾಷಿತ. ಈ ಸುಭಾಷಿತದ ಅರ್ಥ ಏನು ಅಂತ ಹೇಳಿದರೆ, ನಮ್ಮತ್ರ ಕೆಲಸ ಮಾಡುವನ ಸೇವಕನ ಸಹಾಯಕನ ನೈಜತೆ ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದರೆ, ಕೆಲಸ ಇದ್ದಾಗ ಅವನ ನಿಷ್ಠೆಯಿಂದ ಅವನ ನೈಜತೆ ಗೊತ್ತಾಗತ್ತೆ. ಸ್ನೇಹಿತನ ಸ್ನೇಹದಲ್ಲಿ ನಿಷ್ಠೆ ಕಷ್ಟ ಬಂದಾಗ ಅಪಾಯ ಕಾಲದಲ್ಲಿ ಅವನ ಸ್ನೇಹದಲ್ಲಿರುವ ನಿಷ್ಠೆ ಗೊತ್ತಾಗತ್ತೆ. ಹೆಂಡತಿಯ ಸಂಗಾತಿಯ ಪ್ರೀತಿಯಲ್ಲಿ ನಿಷ್ಠೆ ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದರೆ, ಗಂಡನ ಸಂಪತ್ತು ನಷ್ಟವಾದಾಗ ಅವಳ ನಿಷ್ಠೆ ಗೊತ್ತಾಗತ್ತೆ ಎಂದು ಈ ಸುಭಾಷಿತದ ಅರ್ಥ. ಈ ಸುಭಾಷಿತ ನಮಗೆ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ನಾವು ಬುದ್ಧಿಜೀವಿಗಳಾಗಿ ವಿವೇಕವಂತರಾದ ಮನುಷ್ಯರು ನಮ್ಮ ಸುತ್ತು, ನಮ್ಮ ಜೀವನದಲ್ಲಿ ನಮ್ಮ ಸುತ್ತಮುತ್ತು ನಮ್ಮನ್ನು ಆಸರಿಸಿಕೊಂಡು, ಆಧರಿಸಿಕೊಂಡು, ಆಶ್ರಯಿಸಿಕೊಂಡಿರುವಂತಹ ಸಂಬಂಧ ಬಾಂಧವ್ಯಗಳಲ್ಲಿ ಇರುವ ಒಂದು ಪ್ರೀತಿಯಲ್ಲಿ ನಿಷ್ಠೆ ಇರಬೇಕು, ನಿಯತ್ತು ಇರಬೇಕು, ಸ್ವಚ್ಛತೆ ಇರಬೇಕು ಅಂತ ಹೇಳ್ತಾ ಇದೆ. ಈ ಸ್ವಚ್ಛತೆ, ನಿಷ್ಠೆ, ನಿಯತ್ತು ನಮ್ಮ ಸಂಬಂಧ ಬಾಂಧವ್ಯಗಳಲ್ಲಿ ಇಲ್ಲದೇ ಇದ್ದರೆ ಆ ಸಂಬಂಧ ಬಾಂಧವ್ಯಗಳು, ಪ್ರೀತಿ, ವಿಶ್ವಾಸ ಇವೆಲ್ಲವೂ ಕೂಡ ಕೇವಲ ತೋರ್ಪಡಿಕೆ ಆಗತ್ತೆ, ತೋರಿಕೆ ಆಗತ್ತೆ ಹೊರತು ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಅದಾಗಬಾರದು ಅಂತ ಈ ಸುಭಾಷಿತದಲ್ಲಿ ದೃಷ್ಟಾಂತವನ್ನು, ಮೂರು ದೃಷ್ಟಾಂತಗಳನ್ನು ಕೊಟ್ಟಿದ್ದಾರೆ. ನಮ್ಮ ಹತ್ರ ಕೆಲಸ ಮಾಡುವವನ ನಿಷ್ಠೆ ಯಾವಾಗ ಗೊತ್ತಾಗತ್ತೆ ಅಂದರೆ ಲಾಯಲ್ಟಿ, ಯಜಮಾನನ ಕುರಿತು ಯಜಮಾನನಲ್ಲಿ ಇರುವ ನಿಷ್ಠೆ, ಲಾಯಲ್ಟಿ ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದರೆ, ಕೆಲಸ ಹೆಚ್ಚು ಬಂದಾಗ, ಕೆಲಸದ ಒತ್ತಡ ಜಾಸ್ತಿಯಾದಾಗ ಅವನು ಬೇಸರಿಸಿಕೊಳ್ಳದೆ ತಾನು ಇರುವುದೇ ಕೆಲಸ ಮಾಡುವುದಕ್ಕಾಗಿ, ತಾನು ಜೀವನ ಸಂಬಳ ತಗೊಳ್ತಾ ಇರೋದೇ ಕೆಲಸ ಮಾಡೋದಕ್ಕಾಗಿ. ಆದ ಕಾರಣ ಅವನು ಕೆಲಸ ಹೆಚ್ಚು ಬಂದಾಗ, ಕೆಲಸದ ಒತ್ತಡ ಜಾಸ್ತಿಯಾದಾಗ ಅವನು ಬೇಸರಿಸಿಕೊಳ್ಳದೆ ಒಂದೇ ನಿಷ್ಠೆಯಿಂದ ಅವನು ಕೆಲಸವನ್ನು ಮಾಡಿದಾಗ ಅವನ ಒಂದು ನಿಷ್ಠೆ, ಲಾಯಲ್ಟಿ ಯಜಮಾನನನ್ನ ಬಗ್ಗೆ ಗೊತ್ತಾಗತ್ತೆ. ಅದು ಅವನಿಗೆ ಪರೀಕ್ಷಾ ಸಮಯ. ಇನ್ನು ಸ್ನೇಹ, ಈ ಸ್ನೇಹ ಎಂಬುದು ಬಹಳ ಅತ್ಯಂತ ಪವಿತ್ರವಾದ ಉನ್ನತವಾದಂಥದ್ದು. ಈ ಸ್ನೇಹ. ಸ್ನೇಹ ಅಂತ ಹೇಳಿದ್ರೆ ಕೇವಲ ದುಡ್ಡಿದ್ದಾಗ, ಸುಖವಾಗಿದ್ದಾಗ ಎಲ್ಲರೂ ಸೇರಿಕೊಂಡು ಮಜಾ ಮಾಡಿ ದುಡ್ಡು ಖರ್ಚು ಮಾಡಿ ಆನಂದ ಪಡೋದು ಸ್ನೇಹವಲ್ಲ. ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, a friend in need indeed a friend ಅಂಥೇಳಿ. ಸ್ನೇಹಿತ ಯಾವನು ಅಂತ ಹೇಳಿದರೆ ಅವಸರದಲ್ಲಿ ಆದುಕೊಂಡು ಅವಸರದಲ್ಲಿ ನಮ್ಮ ರಕ್ಷಣೆಗೆ ಬರುವವನೇ ನಿಜವಾದ ಸ್ನೇಹಿತ ಅಂತ ಹೇಳ್ತಾರೆ. ಆದ ಕಾರಣ ಸ್ನೇಹ ಅಂದಾಗ ಆ ಸ್ನೇಹದಲ್ಲಿ ಸ್ವಚ್ಛತೆ ಇರಬೇಕು, ಸ್ನೇಹದ ಪ್ರೀತಿಯಲ್ಲಿ ಸ್ವಚ್ಛತೆ ಇರಬೇಕು, ನಿಯತ್ತಿರಬೇಕು, ನಿಷ್ಠೆ ಇರಬೇಕು. ನಮ್ಮ ಸ್ನೇಹಿತ ಅಂತ ಅನಿಸಿಕೊಂಡವನು, ಸ್ನೇಹಿತನಾದವನು ಅವನು ಆಪತ್ತಿನಲ್ಲಿದ್ದಾಗ ನಾವು ಎಲ್ಲವನ್ನೂ, ನಮ್ಮ ಕೆಲಸಗಳು, ನಮ್ಮ ಎಲ್ಲ ಒತ್ತಡಗಳನ್ನು ಬಗಲಿಗೆ ಒತ್ತಿಟ್ಟು ಅವನ ಸ್ನೇಹಕ್ಕೆ, ಅವನ ಒಂದು ಕಷ್ಟಕ್ಕೆ ನಾವು ಆದಾಗ ಮಾತ್ರ ಸ್ನೇಹಿತನ ಇದು ಗೊತ್ತಾಗತ್ತೆ. ಆದ ಕಾರಣ ಈ ಸ್ನೇಹ ಎಂಬುದು ಪರಮ ಪವಿತ್ರವಾದದ್ದು. ಆ ಸ್ನೇಹದಲ್ಲಿರುವ ನಿಷ್ಠೆ, ನೈಜತೆ ಸ್ನೇಹಿತನಿಗೆ ಆಪತ್ತು ಬಂದಾಗ ಗೊತ್ತಾಗತ್ತೆ. ಅದು ಸ್ನೇಹಿತನಿಗೆ ಪರೀಕ್ಷಾ ಸಮಯ.
ಸೋಮೇಶ್ವರ ಶಕ್ಲ.
ಇನ್ನು
ಅಲ್ಲಿ ಏನೋ ಬರತೈತ್ರಿ.
ಹೆಂಡತಿ ಯಾವಾಗ ಅವಳ ಒಂದು ಗಂಡನಲ್ಲಿರುವ ನಿಷ್ಠೆ, ಪ್ರೀತಿ, ವಿಶ್ವಾಸ ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದರೆ, ಗಂಡ ಚೆನ್ನಾಗಿದ್ದು ದುಡ್ಡು ಸಂಪಾದನೆ ಮಾಡಿ ತಂದು ಕೊಟ್ಟಾಗ ಮಜಾ ಮಾಡುವಾಗ ಅಲ್ಲ. ಗಂಡನಿಗೆ ಆಪತ್ತು ಬಂದು, ಅನಾರೋಗ್ಯ ಬಂದು, ಗಂಡ ಐಶ್ವರ್ಯ ಕಳ್ಕೊಂಡು ಕಾರಣಾಂತರಗಳಿಂದ, ಪ್ರಾರಬ್ಧ ಕರ್ಮದಿಂದ ದರಿದ್ರನಾದಾಗ ಹೆಂಡತಿಯಾದವಳು ಅದೇ ಪ್ರೀತಿಯನ್ನು ಅವನಲ್ಲಿ ಮಾಡಿದಾಗ ಅವಳ ಪ್ರೀತಿಯಲ್ಲಿ ಸ್ವಚ್ಛತೆ, ನಿಷ್ಠೆ, ನಿಯತ್ತು ಇರುತ್ತೆ.
ಅದು ಅವಳಿಗೆ ಪರೀಕ್ಷಾ ಸಮಯ. ಈ ರೀತಿಯಾಗಿ ನಮಗೆ ಎಲ್ಲರಿಗೂ ಅನೇಕ ಸಮಯಗಳಲ್ಲಿ ಇಂಥ ಪರೀಕ್ಷಾ ಸಮಯಗಳು ಬಂದಾಗ ನಾವು ನಮ್ಮ ವ್ಯಕ್ತಿತ್ವವನ್ನು ನಮ್ಮ ಪ್ರೀತಿಯಲ್ಲಿ, ಅಭಿಮಾನದಲ್ಲಿ ನಿಷ್ಠೆಯನ್ನು, ನಿಯತ್ತನ್ನು, ನೈಜತೆಯನ್ನು ನಾವು ತೋರಿಸಬೇಕು, ಪಾಲನೆ ಮಾಡಬೇಕು. ಅದೇ ನಿಜವಾದ ಈ ಸ್ನೇಹ ಸಂಬಂಧ ಬಾಂಧವ್ಯಗಳಿಗೆ ಮುಖ್ಯವಾದದ್ದು. ಅದಿಲ್ಲದೆ ನಾವು ಏನು ಮಾಡಿದರೂ ಇವೆಲ್ಲವೂ ಕೂಡ ನಾಟಕ, ಬೂಟಾಟಿಕೆ ಆಗತ್ತೆ. ನಾವು ವಿವೇಕವಂತರಾಗಿ, ಮನುಷ್ಯರಾಗಿ ಒಂದು ನೈತಿಕತೆ ಇಟ್ಟುಕೊಳ್ಳುವವರಾಗಿರಬೇಕಾದ ಕಾರಣ ಇದೇ ದೊಡ್ಡ ನೈತಿಕತೆ. ಆದ ಕಾರಣ ನಮ್ಮ ಸುತ್ತಮುತ್ತ ಇರುವ ನಮ್ಮ ಸಂಬಂಧಿಕರು, ನಮ್ಮ ಸ್ನೇಹಿತರು, ಇವರಲ್ಲಿ ನಾವು ಮಾಡುವ ಪ್ರೀತಿ, ವಿಶ್ವಾಸ, ಅಭಿಮಾನ ನಿಯತ್ತಾಗಿ ಮಾಡಬೇಕು, ನಿಷ್ಠೆಯಿಂದ ಮಾಡಬೇಕು, ನೈಜತೆ ಇರಬೇಕು ಅಂತ ಈ ಸುಭಾಷಿತ ನಮಗೆ ತಿಳಿಸುತ್ತಾ ಇದೆ. ಈ ರೀತಿಯಾಗಿ ನಾವು ನಿಷ್ಠೆಯಿಂದ ನಮ್ಮ ಸಂಬಂಧ ಬಾಂಧವ್ಯಗಳನ್ನು ನಾವು ನಡೆಸಿಕೊಂಡು ಬಂದಾಗ ನಮ್ಮ ಕುಟುಂಬ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ, ಇಡೀ ಜಗತ್ತೆಲ್ಲವೂ ಕೂಡ ವಸುಧೈಕ ಕುಟುಂಬವಾಗತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.